ನಮಸ್ತೆ ಸರ್, ನಾವು VP enterprises. ನಮ್ಮದು ಮ್ಯಾಟ್ ಮ್ಯಾನುಫ್ಯಾಕ್ಚರ್ ಅದು. ನಾವು ಜಾಲಹಳ್ಳಿ ಕ್ರಾಸ್ ಇದೆ ಫ್ಯಾಕ್ಟ್ರಿ, ಅದು ಗೋಡೌನ್ ಇದೆ ನಮ್ಮದು. ಸೈಜು ಇದು ಈ ಥರ ಮ್ಯಾಟ್ ಸಿಗುತ್ತೆ ಸರ್. ಕುರಿದು 2x2 ಸಿಕ್ಕುತ್ತೆ ನಮ್ಮದು. ಇದು ಸೈಜ್ ಬಂದು 70 mm ಸಿಗುತ್ತೆ ಸರ್ ನಮ್ಮ ಹತ್ರ. ಬೇರೆ ಇದು ನಮ್ಮದು ಆಫೀಸ್ ಬಂದು ಜಾಲಹಳ್ಳಿ ಕ್ರಾಸ್ನಲ್ಲಿದೆ, ಲಗ್ಗೆರೆ ಜಾಲಹಳ್ಳಿ ಕ್ರಾಸ್ನಲ್ಲಿ ಇದೆ. ನೀವು ಹೋಲ್ಸೇಲ್ ಕೊಡ್ತೀವಿ, ರಿಟೇಲ್ ಬೇಕಂದ್ರೆ ಕೊಡ್ತಾ ಇದ್ದೀವಿ. ಎಷ್ಟು ಬೇಕಂತ ತೊಗೊಳ್ಬೋದು ನಮ್ಮ ಹತ್ರ. ಎನಿ ಟೈಮ್ ಸ್ಟಾಕ್ ಇರುತ್ತೆ. ಯಾರು ಬೇಕಾದ್ರೂ ಬಂದು ತೊಗೊಳ್ಬೋದು. ನಾವು ರಿಟೇಲ್ ಬೇಕಂದ್ರೆ ಕೊಡ್ತೀವಿ, ಹೋಲ್ಸೇಲ್ ಇದು ಇದು ಸಪ್ರೇಟ್ ಬೇಕಂದ್ರೆ ಕೊಡ್ತಾ ಇದ್ದೀವಿ. ಒಂದು ಪೀಸ್ ಬೇಕಂದ್ರೆ ಸಿಕ್ಕುತ್ತೆ ನಮ್ಮ ಹತ್ರ, ಎಷ್ಟು ಪೀಸ್ ಬೇಕಂದ್ರೂ ಸಿಕ್ಕುತ್ತೆ. ನಮ್ಮ ಹತ್ರ 2x2 ಒಂದೇ ಸಿಗುತ್ತೆ ಸರ್. ಬೇರೆ 70 mm 2x2 ಒಂದೇ ಸಿಗುತ್ತೆ ನಮ್ಮ ಹತ್ರ. ಬೇರೆ ಫೀಡರ್ ಸಿಗುತ್ತೆ, ಕುರಿದು ನೀರು ಹಾಕೋದು, ಫುಡ್ ಹಾಕೋದೆಲ್ಲ ಫೀಡರ್ಲ್ಲ ಸಿಗುತ್ತೆ ನಮ್ಮ ಹತ್ರ.
ನಿಮ್ಮಲ್ಲಿ ಯಾಕೆ ಇದನ್ನೇ ಜಾಸ್ತಿ ಮಾಡ್ತಾ ಇದ್ದೀರಾ ಅಂತ?
ನಾವು ಇದು 2x2 ಎಲ್ಲರೂ ಲೈಕ್ ಮಾಡೋದು ಸರ್, ಅದಕ್ಕೆ 2x2 ಹಾಕೋದು. ಇವಾಗ ಇದರಲ್ಲಿ 50 mm 55 mm ಎಲ್ಲ ಹಾಕ್ತಾ ಇದ್ದಾರೆ, ಅದೆಲ್ಲ ಸ್ಟ್ರೆಂಗ್ತ್ ಇರಲ್ಲ. 45 mm ಎಲ್ಲ ಇದೆ, ಅದೆಲ್ಲ ಸ್ಟ್ರೆಂಗ್ತ್ ಬರಲ್ಲ. ಇದು ಯಾಕಂದರೆ ಸ್ಟ್ರಕ್ಚರ್ ಜಾಸ್ತಿ ಇರೋದ್ರಿಂದ ಎಷ್ಟು ವೆಯ್ಟ್ನ ತಡೆಯುತ್ತೆ, ಅದೇ ನಾವು ಅದೇ ಹಾಕೋದು. ನಾವು ಅದೇ ಮಾಡಿರೋದು ಅದಕ್ಕೆ.
ಈ ಮೆಟೀರಿಯಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟಿಗಳು ಬರುತ್ತೆ. ಅಂದರೆ ನಿಮ್ಮಲ್ಲಿ ಯಾವ್ಯಾವ ಥರ ವೆರೈಟಿ ಸಿಗ್ಬೋದು ಅಂತ?
ನಮ್ಮ ಹತ್ರ ಒಂದೇ ವೆರೈಟಿ ಸಿಗುತ್ತೆ ಸರ್. ಯಾವುದು ನಾವು ಸೆಕೆಂಡ್ಸ್ ಮಿಕ್ಸ್ ಮಾಡೋದು ಅದು ಇದೆಲ್ಲ ಒಂದೇ ವೆರೈಟಿ ನಮ್ಗೆ ಸಿಗುತ್ತೆ ನಮ್ಮ ಹತ್ರ. ನಾವು ರೇಟು ಒಂದೇ ರೇಟ್ ಇರುತ್ತೆ, ಎಲ್ಲರಿಗೂ ಒಂದೇ ರೇಟೇ ಕೊಡ್ತಾ ಇದೀವಿ ಸರ್.
ಅಂದರೆ ಕಲರಲ್ಲಿ ಮಾತ್ರ ಡಿಫ್ರೆಂಟ್ ಇರುತ್ತೆ.
ಕಲರ್ ಬಾರ್ 3 ಕಲರ್ ಸಿಗುತ್ತೆ ನಮ್ಮ ಹತ್ರ, ಬ್ಲೂ, ಗ್ರೀನ್, ರೆಡ್ಡು ಸಿಗುತ್ತೆ. ಗ್ರೇ ಬೇಕಾದರೂ ಗ್ರೇ ಮಾಡಿ ಕೊಡ್ತೀವಿ ಸರ್. ನಮ್ಮ ಹತ್ರ ಎಲ್ಲ ಡಿಸ್ಟಿಕ್ಲಿಂದ ತೊಗೊಂಡೋಗಿದ್ದಾರೆ ಸರ್. ಅದು ಬೇಕಾದ್ರೆ ನಾವು ಅಲ್ಲಿ ಚೆಕ್ ಮಾಡಿ ನಾವು ತೊಗೊಳ್ಬೋದು. ಅಲ್ಲಿಂದ ಬಂದು ಚೆಕ್ ಮಾಡೋದು ನಾವು ಅಲ್ಲೇ ಕೊಡ್ತೀವಿ, ನಂಬರ್ ಕೊಡ್ತೀವಿ. ಬೇಕಂದ್ರೆ ಬಂದು ನಾವು ತೊಗೊಂಡು ಹೋಗ್ಬೋದು.
ಈಗ ಮ್ಯಾಟಿನ ವೆಯ್ಟಿಗೆ ಬರೋದಾದರೆ ಎಷ್ಟು ಬರ್ಬೋದು ಅಂತಂತ?
ನಾವು 2 kg 600 gram ಮೇಲೆ ಬರುತ್ತೆ ಸರ್.
ಹಾಂ ಹಾಂ. ಅಂದರೆ ಇದರಲ್ಲಿ ನಾನು ಹೇಳೋದು, ಈಗ ನಿಮ್ಮ ಮೆಜರ್ಮೆಂಟ್ ಇದೆಯಲ್ಲ, ಅಂದರೆ ಈಗ 2 ಬೈ 2 ಏನು ಸಿಗುತ್ತೆ ನಿಮ್ಮದು ಮ್ಯಾಟು, ಅದರಲ್ಲಿ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟ್ ತೂಕದ ಮೇಲೆ ಏನೋ ಡಿಫ್ರೆಂಟ್ ಆಗುತ್ತಾ?
ಇಲ್ಲ ಇಲ್ಲ, ಅದು ಬರುತ್ತೆ ಸರ್. ಅದು ಇದು ಬ್ಲೂ ರೆಡ್ಡು ಸ್ವಲ್ಪ ವೆಯ್ಟ್ ಜಾಸ್ತಿ ಬರುತ್ತೆ, ಗ್ರೀನ್ ಸ್ವಲ್ಪ ವೆಯ್ಟ್ ಕಮ್ಮಿ ಬರುತ್ತೆ ಸರ್.
ಹ್ಞೂ.
ಯಾವ ಕಲರ್ ಮಿಕ್ಸ್ ಮಾಡೋದ್ರಲ್ಲಿ ಅದು ಇದೆ, ಗ್ರೀನ್ ಸ್ವಲ್ಪ ವೆಯ್ಟ್ ಕಮ್ಮಿ ಬರುತ್ತೆ, ಬ್ಲೂನು ರೆಡ್ನು 2-2.5 kg ಮೇಲೆ ಬರುತ್ತೆ.